ಹಾಗೆ ಇವತ್ತು H D D K Suresh ಅವರ ಒಂದು ನಾಮಿನೇಷನ್ ಇದೆ. ಸೊ ಹಾಗಾಗಿ ಒಂದು ಪಾದಯಾತ್ರೆಯನ್ನು ನಡೆಸ್ತೀನಿ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ತಿಳಿಸಿದ್ದಾರೆ. ಇವತ್ತು ನಾಮಿನೇಷನ್ಗೆ ಇನ್ನೇನು ಕ್ಷಣಗಣನೆ ಆರಂಭವಾಗಿದೆ. ಕಾಂಗ್ರೆಸ್ ಸಂಸದ ಡಿ ಕೆ ಸುರೇಶ್ ನಾಮಪತ್ರವನ್ನ ಇವತ್ತು ಸಲ್ಲಿಕೆ ಮಾಡ್ತಾರೆ. ರಾಮನಗರದ ಡಿಸಿ ಕಚೇರಿಯಲ್ಲಿ ನಾಮಪತ್ರವನ್ನ ಸಲ್ಲಿಸಲಿರುವಂತಹ ಡಿ ಕೆ ಸುರೇಶ್ ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಅಂತ ಹೇಳಿ ಈಗಾಗಲೇ ಮುಹೂರ್ತ ಫಿಕ್ಸ್ ಆಗಿದೆ. ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಾರೆ ಡಿ ಕೆ ಸುರೇಶ್ ಅವರು. ಡಿ ಕೆ ಸುರೇಶ್ ಅವರಿಗೆ ಸಿಎಂ ಸಿದ್ದರಾಮಯ್ಯ ಮತ್ತು D C M D K Shivakumar ಕೂಡ ಸಾಥನ್ನ ಕೊಡ್ತಾರೆ. ಮೈಸೂರಿನಲ್ಲಿರುವಂತಹ ಇಬ್ಬರೂ ನಾಯಕರು ಇವತ್ತು ಬರ್ತಾರೆ. ಇಲ್ಲಿಗೆ ಬಂದು ರಾಮನಗರಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕನಕಪುರದ ಕಂಕೇರಮ್ಮ ದೇಗುಲ ಏನಿದೆಯಲ್ಲ, ಕೆಂಕೇರಮ್ಮ ದೇಗುಲ, ಅಲ್ಲಿ ಪೂಜೆಯನ್ನು ಸಲ್ಲಿಸುವ ಮೂಲಕ ಒಂದು ಪಾದಯಾತ್ರೆಯನ್ನು ಆರಂಭಿಸ್ತಾರೆ. ಬೆಳಿಗ್ಗೆ ಹತ್ತು ಗಂಟೆಗೆ ರಾಮನಗರದ ಚಾಮುಂಡೇಶ್ವರಿಗೆ ಕೂಡ ಪೂಜೆಯನ್ನ ಸಲ್ಲಿಕೆ ಮಾಡ್ತಾರೆ. ಸೊ ಅದಾದ ನಂತರ ದೇಗುಲದ ಭೇಟಿ ಬಳಿಕ ಡಿ ಕೆ ಸುರೇಶ್ ತಮ್ಮ ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಾರೆ. ಡೀಟೇಲ್ಸ್ ನಾವು ಪ್ರತಿನಿಧಿ ಸೈಯದ್ ನೀಡ್ತಾರೆ. ಸೈಯದ್, ಇವತ್ತು ಹಮ್ಮಿಕೊಂಡಿರುವಂತಹ ಒಂದು ಕಾರ್ಯಕ್ರಮಗಳು, ಈಗ ಡಿ ಕೆ ಸುರೇಶ್ ಅವರು ಮೊದಲು ನಾಮಪತ್ರವನ್ನ ಸಲ್ಲಿಕೆ ಮಾಡೋಕ್ಕಿಂತ ಮುಂಚೆ ಏನೆಲ್ಲ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ, ಸೊ ಅವರಿಗೆ ಸಿಎಂ ಮತ್ತು ಡಿ ಸಿ ಎಂ ಯಾವಾಗ ಸಾಥನ್ನ ನೀಡ್ತಾರೆ, ಎಲ್ಲಿಂದ ಆರಂಭವಾಗುತ್ತೆ ಪಾದಯಾತ್ರೆ, ಏನ್ ಡೀಟೇಲ್ಸ್ ಇದೆ ಸೈಯದ್?
ರೆಹಮಾನ್, ರಾಜ್ಯದ ಲೋಕಸಭಾ ಕ್ಷೇತ್ರಗಳಲ್ಲಿ ಅತಿ ಹೈ ವೋಲ್ಟೇಜ್ ಲೋಕಸಭಾ ಕ್ಷೇತ್ರವಾದಂತಹ ಬೆಂಗಳೂರು ಗ್ರಾಮಾಂತರ ಲೋಕಸಭೆಗೆ ಇವತ್ತು ಕಾಂಗ್ರೆಸ್ನಿಂದ ಡಿ ಕೆ ಸುಮ ಡಿ ಕೆ ಸುರೇಶ್ ಅವರು ಉಮೇದುವಾರಿಕೆ ಸಲ್ಲಿಸೋದಕ್ಕೆ ಇವಾಗ ಇನ್ನೇನು ಕ್ಷಣಗಣನೆ ಆರಂಭವಾಗಿದೆ. ಹೀಗಾಗಿ ಕೆಲವು ಸರ್ವ ರೀತಿಯ ತಯಾರಿಗಳನ್ನು ಈಗಾಗಲೇ ಡಿ ಕೆ ಸುರೇಶ್ ಅವರು ಮಾಡ್ಕೊಳ್ತಾ ಇದ್ದಾರೆ. ಮೊದಲನೇದಾಗಿ ಕನಕಪುರದ ಕೆಂಕೇರಮ್ಮ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿದ ಬಳಿಕ ರಾಮನಗರಕ್ಕೆ ಬರ್ತಾರೆ. ತದನಂತರ ಚಾಮುಂಡೇಶ್ವರ ದರ್ಶನ ಪಡೆದುಕೊಂಡು ಅಲ್ಲಿ ಕಾರ್ಯಕರ್ತರ ಜೊತೆ ಎಲ್ಲರೂ ರಾಮನಗರ ಜೊತೆಗೆ ಭೇಟಿಯಾಗಿ ಅವರೆಲ್ಲರೂ ಕೂಡ ಡಿ ಸಿ ಕಚೇರಿ ಕಡೆಗೆ ಬರ್ತಾರೆ. ಎಸ್ ಪಿ ಆಫೀಸ್ನಿಂದ ಡಿ ಸಿ ಕಚೇರಿಗೆ ಎರಡು ಕಿಲೋಮೀಟರ್ವರೆಗೂ ಕೂಡ ಒಂದು ಪಾದಯಾತ್ರೆ ಇರುತ್ತೆ. ಈ ಒಂದು ಪಾದಯಾತ್ರೆಯಲ್ಲಿ ಕಾಂಗ್ರೆಸ್ನ ಒಂದು ಜನರ ಬೆಂಬಲ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ಕಾಂಗ್ರೆಸ್ ಒಂದು ಸಂದೇಶವನ್ನು ಕೊಡೋದಕ್ಕೆ ಒಂದು ಸಿದ್ಧತೆ ಮಾಡಿಕೊಂಡಿರುವಂಥದ್ದು. ಸೊ ತಾವು ಗಮನಿಸಬೇಕು, ನಾವು ನಿಂತಿರುವಂಥ ಪ್ರದೇಶ ಸ್ಥಳ ಏನಿದೆ, ಇಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಇರುತ್ತೆ. ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ C M Siddaramaiah, D K Shivakumar ಅವರು ಕೂಡ, ಈ ಡಿ ಸಿ ಎಂ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ತಾವು ಗಮನಿಸಬೇಕು, ಕೆಲವು ಬಹಳ ಬಹಳ ಸಿಂಪಲ್ ಆಗಿರುವಂಥ ವೇದಿಕೆಯನ್ನು ಹಾಕಲಾಗಿದೆ, ಪ್ಲಾಸ್ಟಿಕ್ ಚೇರ್ಗಳನ್ನು ಹಾಕಲಾಗಿದೆ. ಯಾಕಂತಂದ್ರೆ ನೀತಿ ಸಂಹಿತೆ ಇರೋದ್ ಕಾರಣದಿಂದಾಗಿ ಎಲ್ಲವನ್ನು ಲೆಕ್ಕ ಕೊಡಬೇಕಾಗುತ್ತೆ. ಸೊ ಹಾಗಾಗಿ ಸೊ ಇದೇ ಒಂದು ವೇದಿಕೆ ಮುಖಾಂತರ ಎಲ್ಲ ನಾಯಕರೇನಿದ್ದಾರೆ, ರಾಜ್ಯದ ನಾಯಕರು ತಮ್ಮ ಒಂದು ಭಾಷಣವನ್ನು ಮಾಡ್ತಾರೆ. ಸಂಸದ ಸಂಬಂಧಪಟ್ಟಂತೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಏನಿದೆ, ಆ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಡಿ ಕೆ ಸುರೇಶ್ ಅವರು ಹೇಳ್ತಾ ಇರುವಂಥದ್ದು ಏನಂತಂದ್ರೆ, ನಾನು ಕೆಲಸ ಮಾಡಿದ್ದೇನೆ, ಅದಕ್ಕೆ ಕೂಲಿ ಕೊಡಿ ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾ ಇರುವಂಥದ್ದು.
Okay,
ಸೊ ಹಾಗಾಗಿ ತಾವು ಇವತ್ತಿನ ನಾಮಿನೇಷನ್ ಪ್ರಕ್ರಿಯೆ ಏನಿದೆ ಅದು ಬಹಳಷ್ಟು ದೊಡ್ಡ ಮಟ್ಟದ ಹೈ ವೋಲ್ಟೇಜ್ ಅನ್ನು ಪಡೆದುಕೊಂಡಿರುವಂಥದ್ದು.
yes,
ರೆಹಮಾನ್.
okay, hold Syed.